ಈ ವಸ್ತು ಎಲ್ಲ ಸ್ಥಳವನ್ನ ಆಕ್ರಮಿಸ್ತಾ ಇದೆ ಈ ಸ್ಕೆಚ್ ಪೆನ್ ಇದು ಬೇಕಾದಷ್ಟು ಸ್ಥಳವನ್ನು ಮಾತ್ರ ಆಕ್ರಮಿಸುತ್ತೆ ಹಾಗೆ ಈ ಜಾಮಿಟ್ರಿ ಬಾಕ್ಸ್ ಸ್ಥಳವನ್ನು ಸುದ್ಧ ಆಕ್ರಮಿಸುತ್ತೆ దశ ఇది టూక ఐద్యా అవునగాది పెన్సిల్ కి టూక ఐద్యా ఇవేళ్ళల్లో యాద టూక జాస్తి దశ అవునగాది స్కేల్ కు సుదా టూక ఐద్యా అవునగాది అవునగాది ఇగా టూక పొగి రాషి అంటే ఏడనా ఇవేళ్ళల్లో యాద రాషి జాస్తి ఇదే దశ ఇన్నోట్ ఇది రాషి ఇద ಇದಕ್ಕೆ ರಾಶಿ ಇದ್ಯಾ ಇದಕ್ಕೆ ರಾಶಿ ಇದ್ಯಾಚೂ ರಾಶಿ ಇದೆಯಾ ಇದೆಯಾ ಈ ಸ್ಕೆಚ್ ಪೆನ್ ಇಲ್ಲಿ ಸ್ಥಳವನ್ನ ರಾಶಿಯನ್ನು ಜಾಮಿಟ್ರಿ ಬಾಕ್ಸ್ ರಾಶಿಯನ್ನು ನೀವು ಹೇಳದಂಗೆ ರಾಶಿ ಹೊಂದಿದೆ ನಾನು ಇರ್ತಾ ಇದ್ದೀನಿ ನೋಡ್ರಿ ಸ್ಥಳವನ್ನು ಆಕ್ರಮಿಸುತ್ತೆ ಹಾಗೆ ಈ ವಾಚು ನೀವು ಹೇಳದಂಗ್ ರಾಶಿ ಹೊಂದಿದೆ ಸ್ಥಳವನ್ನು ಸುಧಾ ಆಕ್ರಮಿಸುತ್ತೆ ಹಾಗಾದ್ರೆ ಇವೆಲ್ಲ ವಸ್ತುವನ್ನ ಇವೆಲ್ಲ ವಸ್ತು ರಾಶಿಯನ್ನು ಹೊಂದಿದೆ ಮತ್ತು ಸ್ಥಳವನ್ನು ಆಕ್ರಮಿಸುತ್ತೆ ಇವೆಲ್ಲವನ್ನು ದ್ರವ್ಯ ಹಾಗಾದ್ರೆ ನಮ್ಮ ಸುತ್ತಮುತ್ತಲಿನ ದ್ರವ್ಯ ಪಾಠವನ್ನ ತಿಳಿಯೋಣ ಯಾವ ಪಾಠ ದಸರು ಬರೀತಾ ಅವಳು ಈಗ ಇವೆಲ್ಲವನ್ನ ಹೇಳ್ಕೊಟ್ನಲ್ಲ ಇವಕ್ಕೇನೆ ದ್ರವ್ಯ ಅನ್ನೋದು ಯಾವುದೇ ವಸ್ತು ಸ್ಥಳವನ್ನ ಆಕ್ರಮಿಸಿ ಮತ್ತು ರಾಶಿಯನ್ನ ಹೊಂದಿದರೆ ಆ ವಸ್ತುವನ್ನು ದ್ರವ್ಯ ಎನ್ನುವರು ಎಲ್ಲಾನು ಅಲ್ಲಿ ಬೋರ್ಡ್ ಮೇಲೆ ಬರ್ತೀವಿ ದ್ರವ್ಯ ಸ್ಥಳವನ್ನು ಆಕ್ರಮಿಸಿ ರಾಶಿಯನ್ನು ಹೊಂದಿದರೆ ಆ ವಸ್ತುವನ್ನೇ ದ್ರವ್ಯ ಎನ್ನುವರು ಸುತ್ತಮುತ್ತಲಿನ ಯಾವುದೇ ವಸ್ತು ಸ್ಥಳವನ್ನು ಆಕ್ರಮಿಸಿ ಮತ್ತು ರಾಶಿಯನ್ನು ಹೊಂದಿದರೆ ಆ ವಸ್ತುವನ್ನ ದ್ರವ್ಯ ಎನ್ನುವುದು ಈಗ ನಾವು ದ್ರವ್ಯದ ಗುಣಗಳನ್ನ ತಿಳಿಯೋಣ ನನ್ನ ನನ್ನ ಜೊತೆನೆ ಓದಿರೋ ನನ್ನ ಫ್ರೆಂಡ್ಸ್ ಯಾರ ಒಬ್ಬರು ಬಂದು ದ್ರವ್ಯ ದ್ರವ್ಯದ ಗುಣ ಗುಣಗಳನ್ನ ತಿಳಿಯೋಣ ಈಗ ನನ್ನ ಫ್ರೆಂಡ್ಸ್ ಒಬ್ಬೊಬ್ಬರು ದ್ರವ್ಯದ ಗುಣಗಳನ್ನ ತಿಳಿಸ್ಕೊಡ್ತಾರೆ ನೋಡಿ ಭೂಮಿಕಾ ಬರ್ತಾ ಇದ್ದಾರೆ ಯಾವ ಗುಣ ಹೇಳ್ತೀಯ ಭೂಮಿಕಾ ದ್ರವ್ಯದ ಕಣಗಳು ನನಗೆ ಕೇಳಿಸ್ತೀಯ ಸ್ವಲ್ಪ ಜೋರಾಗಿ ದ್ರವ್ಯದ ಕಣಗಳು ಚಿಕ್ಕದಾಗಿರುತ್ತದೆ ಈಗ ನಾವು ಪ್ರಯೋಗದ ಮೂಲಕ ತಿಳಿಸ್ಕೊಡ್ತೀಯ பொம் பர்மா ಒಂದೇ ಒಂದು ಡ್ರಾಪ್ ಆಗ್ತಾ ಹೋಗ್ತಾಳೆ ಒಂದು ಡ್ರಾಪ್ ಒಂದು ಅದಕ್ಕಿಂತ ಒಂದು ಚೂರು ಸಣ್ಣದ ಬೇರೆ ಪ್ರಣಾಳದಿಂದ ಇಟ್ಟಂತ ಹಾಕಿದ್ದಾಳೆ ದೊಡ್ಡ ಬೇಕರ್ ತಗೊಂಡಿದ್ದು ಪ್ರಣಾಳವನ್ನ ತಗೊಂಡಿದ್ದಾಳೆ ಹಾ ಸ್ವಲ್ಪ ಆಗ್ತಿತ್ತು ನೋಡಿ ಅದಕ್ಕಿಂತ ಕಲರ್ ಏನಾಗ್ತಾ ಇದೆ ಪ್ರತಿ ಪ್ರಣಾಳಕ್ಕೂ ಏನಾಗ್ತಾ ಇದೆ ಮಕ್ಳೆ ಕಲರ್ ಕಡಿಮೆ ಆಗ್ತಾ ಇದೆ ಮೊದಲಿಂದು ಹಾ ನೆಕ್ಸ್ಟ್ ಈಗ ಆ ಪ್ರಣಾಳದ ನೀರ ನೋಡಿ ಮೊದ್ಲಾಕಿದ್ದೀವಿ ಇದೆ ನೋಡಿ ಈಗ ಏನಾಗ್ತಾ ಇದೆ ಪ್ರಣಾಳದಿಂದ ಪ್ರದಾಳಕ್ಕೆ ಗಾಡ ಬಣ್ಣ ಏನಾಗ್ತಾ ಇದೆ ಕಡಿಮೆ ಆಗ್ತಾ ಇದೆ ಒಂದೇ ಒಂದು ಪ್ರತಿ ಚಿಕ್ಕ ಹನಿಯಲ್ಲೂ ಸಹ ಆ ದ್ರವ್ಯದ ಕಣಗಳ ಸಂಖ್ಯೆ ಏನಾಗಿರುತ್ತೆ ಜಾಸ್ತಿ ಇರುತ್ತೆ ತರ ಇರುತ್ತೆ ಆ ಕಣಗಳ ಸಂಖ್ಯೆ ಏನಾಗಿರುತ್ತೆ ನೋಡಿ ಈಗ ಹಾಕಿದ್ದಾರೆ ಇದನ್ನ ಮತ್ತೆ ಇನ್ನೊಂದಕ್ಕೆ ಹಾಕಿದ್ರು ಸಹ ಇದರಿಂದ ಇದಕ್ಕೆ ಹಾಕಿದ್ರು ಸಹ ಇದ್ರಲ್ಲಿ ಏನಾಗಿರುತ್ತೆ ದ್ರವ್ಯದ ಕಣಗಳೇನಾಗಿದೆ ಅತ್ಯಂತ ಚಿಕ್ಕ ಚಿಕ್ಕದಾಗಿರುವಂತಹ ಕಣಗಳು ಏನಾಗಿರುತ್ತೆ ವಿಲೀನವಾಗಿರುತ್ತೆ ಇದರಿಂದ ಒಂದು ಡ್ರಾಪ್ ನಲ್ಲಿಯೂ ಸಹ ನಾವು ತೆಗೆದುಕೊಂಡು ಮತ್ತೊಂದು ಪ್ರಧಾನ ಸಹ ಏನಾಗುತ್ತೆ ಆ ಕಣಗಳು ಅದರಲ್ಲಿ ಇರೋದ್ರಿಂದ ಆ ಗುಣವನ್ನ ಇದಕ್ಕೆ ಏನ್ ಮಾಡ್ತಾ ಇರುತ್ತೆ ಆ ಪರದ ವರ್ಗಾವಣೆ ಮಾಡ್ತಾ ಇರುತ್ತೆ ದ್ರವ್ಯದ ಕಣಗಳು ಅತ್ಯಂತ ಚಿಕ್ಕದಾಗಿದ್ದು ಅದು ತನ್ನ ಗುಣವನ್ನ ಪ್ರತಿಯೊಂದು ಸಹ ಅದು ಏನ್ ಮಾಡ್ತಾ ಇರುತ್ತೆ ಪ್ರದರ್ಶನ ಮಾಡ್ತಾ ಇರುತ್ತೆ ಇದರಿಂದ ದ್ರವ್ಯದ ಕಣಗಳು ಏನಾಗಿದೆ ಅಂತ ಹೇಳಿ ತಿಳಿಬಹುದು ಬೀಕರಲ್ಲಿ ತೆಗೆದುಕೊಂಡು ಈ ರೀತಿಯ ಬೀಕರನ್ನ ತೆಗೆದುಕೊಂಡು ನೂರು ಎಂ ಎಲ್ ಅನ್ನ ನೀರನ್ನ ತೆಗೆದುಕೊಂಡು ನಾಲ್ಕು ಬೀಕರನ್ನ ತಗೊಳ್ಳೋದು ನಾಲ್ಕು ಬೀಕರನ್ನ ತೆಗೆದುಕೊಂಡು ನಿಮಗೆ ಮಾಡಿ ತೋರಿಸಿದ್ದೆ ನಾನು ಆ ನಾಲ್ಕು ಬೀಕರಲ್ಲಿ ಇರುವಂತಹ ನೂರು ಎಂ ಎಲ್ ನೀರಲ್ಲಿ ಇರುವ ಹತ್ತು ಎಮ್ ಎಲ್ ಅನ್ನೊ ಒಂದನೇ ಬೀಕರಿಗೆ ಮತ್ತೆ ಎರಡನೇ ವೀಕರ್ನಲ್ಲಿರುವ ಹತ್ತು ಎಮ್ ಎಲ್ ಅನ್ನು ಮತ್ತೊಂದು ಬೀಕರಿಗೆ ಹಾಕಿ ವರ್ಗಾವಣೆ ಮಾಡೋದ್ರ ಮೂಲಕ ನಾವು ಮಾಹಿತಿ ದ್ರವೇದ ಕಣಗಳು ಚಿಕ್ಕದಾಗಿರುವುದನ್ನ ತೋರಿಸ್ಲಿಕ್ಕೆ ಸಾಧ್ಯ ಅದನ್ನ ನಾವು ಸರಳವಾಗಿ ಕನಾಳದಲ್ಲಿ ತೋರಿಸಿದ್ದಾಳೆ ಹಾಂ ಯಾವ ಗುಣವನ್ನು ತೋರಿಸಿದ್ವಳು ರೋಡಲ್ಲಿ ಮೆನ್ಷನ್ ಮಾಡಿದ್ದಾಳಲ್ವಾ ಹೇಳಮ್ಮ ಕೇಳ್ತನ ಯಾವುದಕ್ಕೆ ತಿಳ್ಕೊಂಡ್ರು ಮಕ್ಕಳು ರವೇದ ಕಣಗಳು ಚಿಕ್ಕದಾಗಿ ಹ್ಞೂ ಹಾಂ ಎರಡನೇ ಪಾಯಿಂಟ್ ಹಾಕಿ ನನ್ ಬೆಂಟ್ ಬರ್ತಾ ಇದ್ದಾರೆ ದ್ರವ್ಯದ ಎರಡನೇ ಪಾಯಿಂಟ್ ದ್ರವ್ಯದ ಕಣಗಳ ಮಧ್ಯೆ ಖಾಲಿ ಸ್ಥಳ ಇರುತ್ತೆ ನನಗೆ ಕೇಳಿಸ್ತೇವ ತಕ್ಷ್ಮೇ ಸ್ವಲ್ಪ ಜೋರಾಗಿ ಹೇಳ್ತೇವೆ ದ್ರವ್ಯದ ಕಣಗಳ ಮಧ್ಯೆ ಖಾಲಿ ಸ್ಥಳ ಇರುತ್ತದೆ ನಮಗೆಲ್ಲ ಪ್ರಯೋಗ ನೋಡಿ ನಾನು ನೀರು ನೂರ ಐವತ್ತು ಎಲ್ ತಗೊಂಡಿದ್ದೀನಿ ಇದಕ್ಕೆ ಉಪ್ಪಾಕ್ತಿದ್ದೀನಿ ನೋಡಿ ಉಪ್ಪಾಕ್ತಿದ್ದೀನಿ ನೀರಿನ ಪ್ರಮಾಣ ಜಾಸ್ತಿ ಆಯ್ತಾ ನೀರಿನ ಪ್ರಮಾಣ ಜಾಸ್ತಿ ಆಗಿದೆ ಕಡಿಮೆ ಆಗಿದೆ ಅಂದ್ರೆ ಕಡಿಮೆ ಅಂತ ನೋಡಿ ಏನು ಉಪ್ಪು ಹಾಕಿ ನೀರಿನಲ್ಲಿ ಅವಳಗ್ ತಿರುಗ್ತಾ ಇದಾರೆ ಏನಾಗ್ತಾ ಇದೆ ಉಪ್ಪು ನೀರಿನ ಮಧ್ಯದಲ್ಲಿ ಉಪ್ಪು ಹೋಗಿ ಸೇರ್ಕೊಂಡಿದೆ ಅದಕ್ಕೆ ನೀರು ಜಾಸ್ತಿನೂ ಆಗಿಲ್ಲ ಕಮ್ಮಿನೂ ಆಗಿಲ್ಲ ಅಂದ್ರೆ ನೀರಿನ ಕಣಗಳ ನಡುವೆ ಏನಾಗಿದೆ ಮಧ್ಯೆ ಸ್ಥಳ ಅವಕಾಶವಿರುತ್ತದೆ ಖಾಲಿ ಸ್ಥಳ ಇದೆ ಅವಕಾಶ ಇದೆ ಹಾಗಾಗಿ ಆ ನೀರಿನ ಅಣುಗಳ ಮಧ್ಯೆ ಉಪ್ಪಿನ ಅಣುಗಳು ಏನಾಗಿದೆ ಸೇರಿ ಹಾಗಾಗಿ ನೀರಿನ ಮಟ್ಟದಲ್ಲಿ ಯಾವುದೇ ಬದಲಾವಣೆ ಆಗಿದೆ ದ್ರವ್ಯದ ಇನ್ನೊಂದು ಕೂಡ ಹೇಳ್ಕೊಡ್ತಾ ಇದ್ದಾಳೆ ಪ್ರಶ್ಮಿಯಾ ದ್ರವ್ಯದ ಕಣಗಳ ಮಧ್ಯೆ ಖಾಲಿ ಸ್ಥಳ ಅವಕಾಶವಿರುತ್ತದೆ ದ್ರವ್ಯದ ಕಣಗಳ ಮಧ್ಯೆ ಖಾಲಿ ಸ್ಥಳಾವಕಾಶವಿರುತ್ತದೆ ಇರುತ್ತದೆ ಹಾ ಸುಷ್ಮಿತ ಬರ್ತಾ ಇದ್ದಾಳೆ ಮೂರನೇ ಪಾಯಿಂಟ್ ಏನ್ ಮಾಡಕ್ಕೆ ಯಾವ್ದೇ ಸುಷ್ಮಿತ ದ್ರವ್ಯದ ಕಣಗಳು ನಿರಂತರವಾಗಿ ಚಲನೆ ಮಾಡುತ್ತದೆ ಸ್ವಲ್ಪ ಜ್ವರ ಹೇಳ್ತೀಯ ದ್ರವ್ಯದ ಕಣಗಳು ನಿರಂತರವಾಗಿ ಚಲನೆ ಆಗುತ್ತದೆ ಪ್ರಯೋಗದ ಮೂಲಕ ತಿಳಿಸ್ಕ

ಇದೆ ಚಲಿಸ್ತಾ ಇದೆ ಈಗ ಏನಾಗ್ತಾ ಇದೆ ಅದು ಚಲನೆ ಕಾಗದ ದ್ರವ್ಯದ ಕಣಗಳ ನಡುವೆ ಚಲನ ಶಕ್ತಿ ಇದೆ ನಿರಂತರವಾಗಿ ಚಲನೆಯನ್ನ ಮಾಡ್ತಾ ಇದೆ ಹಾಗಾದ್ರೆ ಇದು ಬೇಗವಾಗಿ ಚಲಿಸ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಹಾಗಾದ್ರೆ ಕೊಟ್ಟು ನೋಡಿ ನೋಡೋಣ ಶಾಖ ಕೊಟ್ರೆ ಬೇಗ ಆಗುತ್ತ ಅಂತ ಹೇಳಿ ಅಲ್ಲಿ ಅವರಿಗೆ ಏಳು ಒಂದ್ಸಲ ಮಿಗನ ನೋಡಿ ದ್ರವ್ಯದ कणಗಳನ್ನು ಕಿರ್ತನ ಬರಮ ಹೇಳು ಈಗ ಏನು ಮಾಡ್ತಾ ಇದ್ದಾರೆ ದ್ರವ್ಯದ ಘನಕಣಗಳು ಬಿಸಿ ಮಾಡtailed. ಶಾಫಾ ಕೊಡ್ತಾ ಇದ್ದಾಳೆ. ಆ ಇದಕ್ಕಿಂತ ಮೊದಲು ಏನು ಪ್ರಯೋಗ ಮಾಡಿದ್ತಾ? ಕಣಗಳು ನಿರಂತರವಾಗಿ ಚಲಿಸುತ್ತಾ ಇಲ್ವಾ ಅಂತ ಪ್ರಯೋಗ. ಈಗ ಏನು ಮಾಡ್ತಾ ಇದ್ದಾಳೆ? ಶಾಫಾ ಕೊಡ್ತಾ ಇದ್ದಾಳೆ. ಶಾಕಾ ಕೊಟ್ಟಾಗ ಏನಾಗುತ್ತೆ? ಫೋಕಸ್ ಮಾಡಬೇಕು

ಇದೇನ್ ಗೊತ್ತಾ ನಿಮಗೆ ನಿಮಗೆಲ್ಲಾ ಪರಿಮಳ ಬರ್ತಾ ಇದೆಯಾ ಇಲ್ಲ ಬರಲ್ಲ ಯಾಕಂದ್ರೆ ಇದು ಅಲ್ಲಿ ಇರಲಿವ ಅತ್ರ ಇರೋದು ಬರ್ತಿಲ್ವಾ ಅಲ್ಲಿವರೆಗೂ ಚಲನೆ ಮಾಡಿದ್ಮೇಲೆ ಬರುತ್ತೆ ನಿಮಗೆ ಪರಿಮಳ ನಾವು ಹತ್ರ ಇದिवಲ್ಲ ಅದಕ್ಕೆ ನಮಗೆ ಪರಿಮಳ ಬರ್ತಾ ಇದೆ ಆಹಾ

ಅಳ ನಡೆವೆ ಪರಸ್ಪರ ಆಕರ್ಷಣೆಯನ್ನು ನಾವೇನೋ ಮಾಡಿ ತೋರಿಸ್ತೀವಿ ಅಂತ ಹೇಳಿದ್ರಿ ಹಾ ಹಾ ಮಾಡಿ ತೋರಿಸಿ ನೋಡಣ ಅಭಿನಯದ ಮೂಲಕ ಮಾಡ್ತೀವಿ ಅಂದ್ರೆ ಅವಳು ಆಕರ್ಷಣೆಯಿಂದ ತೋರಿಸ್ತೀನಿ ಇದನ್ನ ಪ್ರಯೋಗದ ಮೂಲಕ ತೋರಿಸ್ಲಿಕ್ಕೆ ಬರ್ತಾ ಇದ್ದಾಳೆ ರಮ್ಯಾ ಈಗ ನೀವು ಅಲ್ಲಿ ಅಲ್ಲಿ ಅಭಿನಯದ ಅಾಾಾ ನೀವು ಮಾಡಿ ಸ್ವಲ್ಪ ನೋಡಿ ಒಂದು ಇಲ್ಲಿ ಮಾಡ್ತಾ ಇದಾರೆ ಕಲ್ಲಿನಲ್ಲಿ ಕಣಗಳ ಕಲ್ಲಿನ ಮುರಿಲಿಕ್ಕೆ ಹೋಗ್ತಾ ಇದ್ದಾರೆ ಕಣಗಳ ನಡುವೆ ಆಕರ್ಷಣ ಹಾ ಪೀಸ್ ಆಫ್ ತಗೊಂಡಿದ್ದಾರೆ ಮುರುದ್ಲು ಕಣಗಳ ನಡುವೆ ಯಾಕೆ ಈಸಿಯಾಗಿ ಮುರುದ್ಲು ಅಂತ ಹೇಳಿದ್ರೆ ಇಲ್ಲಿ ಇವುಗಳ ಕಣಗಳ ನಡುವೆ ಆಕರ್ಷಣಾ ಬಲ ಏನಾಗಿದೆ ಇದನ್ನೇ ಅಭಿನಯದ ಮೂಲಕ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಒಂದು ಅಭಿನಯದ ಮೂಲಕ ಒಂದು ಅಲ್ಲ ಕಣಗಳ ನಡುವೆ ಆಕರ್ಷಣೆ ಅದನ್ನ ತೋರಿಸಿ ನೋಡೋಣ ಒಂದು ನಿಮಿಷ ಬರಪ್ಪ ಇಲ್ಲ ಈಗ ನೀವು ಹೇಳಿ ಬರಪ್ಪ ದ್ರವ್ಯದ ಗುಣಗಳನ್ನು ಅಭಿನಯದ ಮೂಲಕ ತಿಳಿಯೋಣ ಮೊದಲನೇ ಪಾಯಿಂಟ್ ಭೂಮಿಕಾ ನೀವು ದ್ರವ್ಯದ ಕಣಗಳು ಚಿಕ್ಕದಾಗಿರುತ್ತವೆ

ಹಾ ತಾಳೆ ಮಕ್ಕಳೆ ಈಗ ನೀವು ಮಾಡಿದ್ದ ಇವ್ರಿಗೆ ಎಷ್ಟು ಅರ್ಥ ಆಯ್ತು ಅಂತ ಹೇಳಿ ಕೇಳಲ್ಲ ನೀವು ಒಂದೊಂದೇ ಹೇಳಬೇಡಿ ಆಕ್ಷನ್ ಮಾಡಿ ಇದ್ರಲ್ಲಿ ಏನಾದರೂ ನಿಮಗೆ ಅರ್ಥ ಆಗಿದ್ರೆ ಹೇಳಿ ಮಕ್ಕಳೆ ನೋಡಿ ಸ್ಟಾರ್ಟ್ ಏನಾದ್ರೂ ನೋಡಿ ಇಲ್ಲೇ ಹೇಳ್ತಾ ಇದ್ರು हां जोरेली द्रव्यत कणಗಳ ಮಧ್ಯ ಖಾಲಿ ಸ್ಥಳಾವಕಾಶಗಳು द्रವ್ಯದ ಕಣಗಳ ಮಧ್ಯ ಖಾಲಿ ಸ್ಥಳಾವಕಾಶಗಳು

ಮತ್ತು ದ್ರವ್ಯದ ಕಣಗಳ ನಡುವೆ ಏನಿರುತ್ತೆ ಈಗ ತೋರಿಸ್ತಿದಾರಲ್ಲ ಇದೇನಿದ ಪರಸ್ಪರ ಆಕರ್ಷಣೆ ಹಾಗಾದ್ರೆ ಏನನ್ನ ತಿಳಿಸ್ಕೊಟ್ರಿ ನೀವು ಅಷ್ಟು ಒಟ್ಟಿಗೆ ಅಷ್ಟು ಗುಣಗಳನ್ನ ಒಟ್ಟಿಗೆ ಹೇಳಿ द्रव्य कण खकाशि द्रव्य कणंतर द्रव्य कण स्थळ आकर्ष